ಸ್ನೇಹಿತರೆ, ನಾಳೆ ದಿವಸ ಆಚರಣೆ ಮಾಡ್ತಾ ಇರುವಂಥ ಮೌನಿ ಅಮಾವಾಸ್ಯೆ ಕುರಿತು ಕೆಲವು ವಿಷಯಗಳನ್ನು ತಿಳಿಸ್ಕೊಡ್ತೀನಂತ, ಪೂಜೆಯನ್ನು ಹೇಳ್ಕೊಡ್ತೀನಿ, ಸಂಕಲ್ಪ ಸಹಿತವಾಗಿ ಹೇಳ್ಕೊಡ್ತೀನಿ. ಮೊದಲು ಸರಿಯಾಗಿ ವಿಡಿಯೋವನ್ನು ನೋಡ್ರಿ, ಯಾಕಂದರೆ ಬಹಳಷ್ಟು ಮಂದಿ ವಿಡಿಯೋ ನೋಡೋದಿಲ್ಲ, ಪ್ರಶ್ನೆಯನ್ನು ಕೇಳಲಿಕ್ಕೆ ಶುರು ಮಾಡ್ತೀರಿ. ಸರಿಯಾಗಿ ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಇದ್ದರೆ ಪೂರ್ಣ ವಿಡಿಯೋ ನೋಡ್ರಿ, ಇಲ್ದಿದ್ದರೆ ಬಿಟ್ಬಿಡ್ರಿ. ಯಾಕಂದರೆ ಮಧ್ಯದಲ್ಲಿ ಪ್ರಶ್ನೆಯನ್ನು ಕೇಳಬೇಡ್ರಿ, ಉತ್ತರವನ್ನು ಕೊಡಲಿಕ್ಕೆ ಆಗುವುದಿಲ್ಲ. ಮೊದಲನೇದಾಗಿ ಈ ಮೌನಿ ಅಮಾವಾಸ್ಯೆಗೆ ಇಷ್ಟೊಂದು ಮಹತ್ವ ಯಾಕದ ಅಂತಂದ್ರೆ, ಮಕರ ರಾಶಿಯಲ್ಲಿ ಸೂರ್ಯ ಸಂಚಾರವನ್ನು ಮಾಡ್ತಾ ಇರುವಂಥ ಸಮಯವನ್ನು ಪೂರ್ವ ಪುಣ್ಯಕಾಲ ಅಂತ ಹೇಳ್ತೇವೆ. ಅಂದರೆ ಮಕರ ರಾಶಿಯಲ್ಲಿ ಸೂರ್ಯ ಸಂಚಾರ ಅತ್ಯಂತ ಶ್ರೇಷ್ಠ ಕಾಲ. ನಾಳೆ ದಿವಸ ವಿಶೇಷವಾಗಿ ಚಂದ್ರನು ಕೂಡ ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಏಕರಾಶಿಯಲ್ಲಿ ಅಂದರೆ ಮಕರ ರಾಶಿಯಲ್ಲಿ ಸೂರ್ಯ ಚಂದ್ರ ಇಬ್ಬರು ಇರ್ತಾರೆ. ಇಂತಹ ಒಂದು ಅಮಾವಾಸ್ಯೆ ನಮಗೆ ಅತ್ಯಂತ ಶ್ರೇಷ್ಠ ಅಮಾವಾಸ್ಯೆ. ಸಂಗಮ ಸ್ಥಾನದಲ್ಲಿ ಹೋಗಿ ಸ್ನಾನವನ್ನು ಮಾಡಬೇಕು. ಎಲ್ಲಿ ಎರಡು ನದಿಗಳು ಮೂರು ನದಿಗಳು ಸಂಗಮ ಇರ್ತದೋ ಅಂತಲ್ಲಿ ಸ್ನಾನವನ್ನು ಮಾಡೋದ್ರಿಂದ ನಮ್ಮ ಎಲ್ಲ ಕರ್ಮಗಳು ಕಳೆದು ಹೋಗ್ತದಂತ. ಅದಕ್ಕಾಗಿ ಈಗಾಗಲೇ ಕುಂಭಮೇಳಕ್ಕೆ ಬಹಳಷ್ಟು ಪ್ರಾಮುಖ್ಯತೆ ಅದು ಯಾಕೆ ಪಡೆದದಂದ್ರೆ, ಈ ಸಮಯದಲ್ಲಿ ಮಕರ ರಾಶಿಯಲ್ಲಿ ಸೂರ್ಯ ಇದ್ದಾಗ ಮಾಡಿದಂಥ ಸ್ನಾನ ಬಹಳ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಅದಕ್ಕಾಗಿ ನಾಳೆ ದಿವಸ ವಿಶೇಷ ಸ್ನಾನ, ಈ ಅಮಾವಾಸ್ಯೆ ದಿವಸ ಅಲ್ಲಿ ಬರುವಂಥ ಎಲ್ಲ ಋಷಿ ಮುನಿಗಳು ದೇವಾನ್ ದೇವತೆಗಳು ಬಂದು ಸಹ ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡ್ತಾರಂತೆ. ಕುಂಭಮೇಳಕ್ಕೆ ಒಂದು ವಿಶೇಷ ಅದ ಕಥೆ ಅದ, ಅದನ್ನು ಮತ್ತೊಮ್ಮೆ ಯಾವಾಗಾದರೂ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಅಂತ. ಈ ಒಂದು ಸಮಯದಲ್ಲಿ ಮಕರ ರಾಶಿಯಲ್ಲಿ ಸೂರ್ಯ ಸ್ಥಿತಿನ ಇರಬೇಕಾದ್ರೆ, ಅಂದರೆ ಸಂಚಾರವನ್ನು ಮಾಡ್ತಾ ಇರುವಂಥ ಸಮಯದಲ್ಲಿ ನಾವು ನದಿಯಲ್ಲಿ ಅಂದರೆ ಸಂಗಮ ಇರುವಂಥ ಸ್ಥಾನದಲ್ಲಿ ಹೋಗಿ ನದಿಗಳಲ್ಲಿ ಸ್ನಾನವನ್ನು ಮಾಡಿದಾಗ 12 ವರ್ಷಗಳ ಯಜ್ಞ ಮಾಡಿದ ಫಲವನ್ನು ಪಡಿತೇವೆ ಅಂಥೇಳಿ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ನಾಳೆ ದಿವಸ ವಿಶೇಷವಾಗಿ ನಿಮಗೆ ಎಲ್ಲಿ ಸಾಧ್ಯವೋ ಅಲ್ಲಿ ಹೋಗಿ ನದಿ ಸಂಗಮದಂಥ ಸ್ಥಳಗಳಲ್ಲಿ ಸ್ನಾನವನ್ನು ಮಾಡ್ಬೋದು. ಅಕಸ್ಮಾತ್ ನಿಮಗೆ ಮನೆಯಲ್ಲಿ ಹೊರಗೆಲ್ಲೂ ಹೋಗಲಿಕ್ಕೆ ಆಗುವುದಿಲ್ಲ ಅನ್ನೋದಾದರೆ, ನದಿ ಸ್ನಾನಕ್ಕೆ ನಿಮಗೆ ಹೋಗಲಿಕ್ಕೆ ಆಗೋದಿಲ್ಲ ಅಂದರೆ ಮನೆಯಲ್ಲಿಯೇ ಸ್ನಾನವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೇನಂತ. ಮೌನಿ ಅಮಾವಾಸ್ಯೆ ದಿವಸ ನಾವು ಮೌನವಾಗಿ ಸ್ನಾನವನ್ನು ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಹಲ್ಲನ್ನು ತಿಕ್ಕೊಂಡು ನಾವು ಸ್ನಾನ ಮಾಡುವವರೆಗೂ ಮಾತಾಡಬಾರ್ದು. ನಾಳೆ ದಿವಸ ಕರಿ ಎಳ್ಳನ್ನು ಸ್ವಲ್ಪ ಅರಿಶಿಣದೊಂದಿಗೆ ಜಜ್ಜಿ ಅದನ್ನು ಹಚ್ಕೊಂಡು ಸ್ನಾನ ಮಾಡಬೇಕು. ಸೋಪು ಗೀಪು ಹಚ್ಕೊಂಡು ಸ್ನಾನ ಮಾಡಬೇಡ್ರಿ ನಾಳೆ ದಿವಸ.
ನಮ್ಮ ಸರ್ವ ಪಾಪ ಕ್ಷಯ ಆಗಬೇಕು ಅನ್ನೋದಾದರೆ ನಾಳೆ ದಿವಸ ವಿಶೇಷವಾಗಿ ಕರಿ ಎಳ್ಳನ್ನು ಹಚ್ಕೊಂಡು ಸ್ನಾನವನ್ನು ಮಾಡಬೇಕು. ಮೌನವಾಗಿ ಎದ್ದ ತಕ್ಷಣ ಇಂದ ಹಿಡಿದು ಸ್ನಾನ ಆಗುವವರೆಗೂ, ದೇವರ ಮುಂದೆ ಬರುವವರೆಗೂ ಮಾತನಾಡಬಾರ್ದು. ಮೌನವಾಗಿ ಸ್ನಾನವನ್ನು ಮಾಡಬೇಕು. ಮಕ್ಕಳ ಕೈಯಿಂದಲೂ ಸದಾ ಮೌನವಾಗಿ ಸ್ನಾನವನ್ನು ಮಾಡಿಸ್ರಿ. ಅಕಸ್ಮಾತಾಗಿ ನಾವು ಸ್ನಾನ ಮಾಡ್ತಾ ಮಾತಾಡಿದರೆ ಬಹಳಷ್ಟು ದೋಷಗಳನ್ನು ನಾವು ಒಳಗೆಳ್ಕೊಳ್ತೇವೆ. ನಮ್ಮ ದೇಹದಲ್ಲಿ ನಾನಾ ಥರದ ದೋಷಗಳು ಒಳಗೆ ಹೋಗ್ತದೆ, ಆರೋಗ್ಯಕ್ಕೆ ಕೂಡ ತೊಂದರೆ ಆಗ್ತದೆ. ಅದಕ್ಕಾಗಿ ಮೌನಿ ಅಮಾವಾಸ್ಯೆ ದಿವಸ ಮೌನವಾಗಿ ಸ್ನಾನವನ್ನು ಮಾಡೋದ್ರಿಂದ ನಾವು ಮಾಡಿದಂಥ ಪಾಪಗಳೆಲ್ಲವೂ ಹೊರಟು ಹೋಗ್ತದೆ ಅಂಥೇಳಿ. ಇನ್ನು ಸ್ನಾನ ಮಾಡಿದ ಮೇಲೆ ವಿಶೇಷವಾಗಿ ನಾಳೆ ದಿವಸ ಲಕ್ಷ್ಮೀ ಪೂಜೆಯನ್ನು ತಪ್ಪದೇ ಮಾಡಿರಿ, ವಿಶೇಷ ಯೋಗ ಪ್ರಾಪ್ತಿ ಆಗ್ಲಿಕತ್ತದ. ಮುಂದೆ ನಾ ಹೇಳ್ಕೊಡ್ತೀನಿ. ಮೊದಲು ನಾಳೆ ದಿವಸ ಏನೇನು ದಾನವನ್ನು ಮಾಡಬೇಕು ಹೇಳ್ತೀನಿ. ಈಗಾಗಲೇ ಸಮಯವನ್ನು ಕೂಡ ಹೇಳ್ಕೊಟ್ಟಿನಿ. ಆ ಸಮಯದಲ್ಲಿ ಮಾಡಿದಂಥ ಪೂಜೆ ಮತ್ತು ದಾನಗಳು ಯಶಸ್ಸನ್ನು ತಂದುಕೊಡ್ತದೆ. ನಾಳೆ ದಿವಸ ಎಳ್ಳೆಣ್ಣೆ ದಾನ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಎಳ್ಳೆಣ್ಣೆ ದಾನವನ್ನು ನಿಮ್ಮ ಹತ್ತಿರದಲ್ಲಿರುವಂಥ ಯಾವುದಾದ್ರೂ ದೇವಸ್ಥಾನಕ್ಕೆ ತಾಂಬೂಲ ಸಹಿತ ದಕ್ಷಿಣೆ ಜೊತೆಗೆ ಹೋಗಿ ಆ ಎಳ್ಳೆಣ್ಣೆಯನ್ನು ದಾನವಾಗಿ ಕೊಡಬೇಕು. ಇನ್ನು ವಿಶೇಷ ದಾನ ಅಂತಂದರೆ ಎಳ್ಳನ್ನು ಸ್ವಲ್ಪ ಹುರಿಬೇಕು. ಅದಕ್ಕೊಂದು ಸ್ವಲ್ಪ ಬೆಲ್ಲ ತುಪ್ಪ ಹಾಕಿ ಮಿಕ್ಸರಿಗೆ ಹಾಕಿ ಅದರಿಂದ ಆಕಳವನ್ನು ಮಾಡಿಕೊಳ್ಬೇಕು. ಆ ಎಳ್ಳಿನಿಂದ ಮಾಡಿದಂಥ ಆಕಳ ದಾನ ಮಾಡಿದರೆ ಬಹಳನೇ ಶ್ರೇಷ್ಠ ಅಂಥೇಳಿ. ಆ ರೀತಿ ಮಾಡಿದರೆ ನಮ್ಮ ಜೀವನದಲ್ಲಿ ಮಾಡಿರುವಂಥ 7 ಜನ್ಮದಲ್ಲಿ ಮಾಡಿರುವಂಥ ಯಾವ ಕೆಟ್ಟ ಪಾಪಗಳಿರ್ತವೋ ಅವೆಲ್ಲವೂ ಕಳೆದು ಹೋಗ್ತದಂತ. ಎಳ್ಳಿನಿಂದ ಮಾಡಿದಂಥ ಆಕಳ ದಾನ ಅತ್ಯಂತ ಶ್ರೇಷ್ಠ. ಇನ್ನು ನಾಳೆ ದಿವಸ ವಿಶೇಷವಾಗಿ ಪಿತೃದೋಷ ಪರಿಹಾರಕ್ಕಾಗಿ ಅಕ್ಕಿ, ಬೇಳೆ, ಅಕ್ಕಿ, ಕಡಲೆಬೇಳೆ, ಬೆಲ್ಲ, ತುಪ್ಪ, ಈ ಒಂದು ತೆಂಗಿನಕಾಯಿ, ತಾಂಬೂಲ, ದಕ್ಷಿಣೆ ಇದನ್ನು ತೆಗೆದುಕೊಂಡು ಹೋಗಿ ಬ್ರಾಹ್ಮಣರಿಗೆ ದಾನ ಕೊಡ್ಬೋದು ಅಥವಾ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡ್ತಾ ಇರುವಂಥವ್ರಿಗೂ ಕೂಡ ತೆಗೆದುಕೊಂಡು ಹೋಗ್ಬೋದು. ಇನ್ನು ಚರ್ಮದ ದೋಷ, ಅದ ಬಹಳಷ್ಟು ದೋಷ ತೊಂದರೆಯನ್ನು ಅನುಭವಿಸ್ತಾ ಇದ್ದೇವೆ ಅಂದರೆ 2 ದೊನ್ನೆ, ಅಡಿಕೆ ದೊನ್ನೆ ಅಥವಾ ಒಂದು ಬಟ್ಲ ಏನು ತೊಗೊಳ್ತಿರೋ ತೊಗೊಳ್ರಿ. ಅದರಲ್ಲಿ ಒಂದರಲ್ಲಿ ಜೇನುತುಪ್ಪ, ಒಂದರಲ್ಲಿ ತುಪ್ಪವನ್ನು ಹಾಕಿ ನಿಮಗೆ ಅಕಸ್ಮಾತಾಗಿ ಬಹಳನೇ ಚರ್ಮದೋಷ ಇದ್ದರೆ ಜೇನುತುಪ್ಪ ಮತ್ತು ಒಂದು ತುಪ್ಪ ಎರಡು ದೊನ್ನೆಯಲ್ಲಿ ಬೇರೆ ಬೇರೆ ಇಟ್ಟು ತಾಂಬೂಲ ದಕ್ಷಿಣೆಯೊಂದಿಗೆ ಕೊಡಬೇಕು. ಅದರ ಜೊತೆ ಹೆಸರು ಬೇಳೆಯನ್ನು ಕೊಟ್ಟರೆ ಇನ್ನೂ ಬಹಳನೇ ಒಳ್ಳೆಯದು. ನಾಳೆ ದಿವಸ ನಿಮಗೆ ಯಾವುದೇ ಒಂದು ನದಿಗೆ ಅಥವಾ ಸಂಗಮ ಸ್ನಾನಕ್ಕೆ ಹೋಗ್ಲಿಕ್ಕೆ ಆಗಲಿಲ್ಲ ಅಂತಂದರೆ ಒಂದು ಬಿಂದಿಗೆಯನ್ನು ತುಂಬಿ ಇಡಬೇಕು. ಇವತ್ತು ರಾತ್ರಿ ಬಿಂದಿಗೆಯನ್ನು ತುಂಬಿ ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಎಲ್ಲ ಏರಿಸಿ ಅದರಲ್ಲಿ ಗಂಗೆಯನ್ನು ಆಹ್ವಾನ ಮಾಡಿಕೊಳ್ಬೇಕು. ಆ ಗಂಗೆಯನ್ನು ಹೆಸರು ಹೇಳ್ತೀನಿ, ಆ ಹೆಸರುಗಳಿಂದ ಆಹ್ವಾನ ಮಾಡಿಕೊಳ್ಬೇಕು. ನಂತರ ಹೇಳ್ತೇನೆ ನಾನು ಗಂಗೆ ಹೆಸರುಗಳನ್ನು. ಆ ಹೆಸರುಗಳನ್ನು ಹೇಳಿ ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಹಾಕಬೇಕು. ಒಂದು ತುಳಸಿ ದಳವನ್ನು ಹಾಕಬೇಕು. ಒಂದು ಬಿಳಿ ಮಲ್ಲಿಗೆ ಹೂವನ್ನು ಇರಿಸಿ ಅದರಲ್ಲಿ ಗಂಗೆಯನ್ನು ಮತ್ತು ಗಂಗಾ, ಸರಸ್ವತಿ, ಯಮುನಾ ಎಲ್ಲರನ್ನ ಆಹ್ವಾನ ಮಾಡಿಕೊಂಡು ಈಗೇನು ಕುಂಭಮೇಳ ನಡೆದದಲ್ಲ, ಆ ರೀತಿಯಾಗಿ ಅಲ್ಲಿ ಯಾವ ರೀತಿ ಗಂಗೆ, ಯಮುನೆ ಮತ್ತು ಸರಸ್ವತಿಯರಿದ್ದಾರೋ ಆ ರೀತಿಯಾಗಿ ನದಿಗಳ ಸಂಗಮಗಳು ಬರ್ತದೋ ಅದೇ ರೀತಿಯಾಗಿ ಮನೆಯಲ್ಲಿರುವಂಥ ಆ ಕುಂಭದಲ್ಲಿ ಎಲ್ಲವನ್ನು ಆಹ್ವಾನ ಮಾಡಿಕೊಳ್ಬೇಕು. ಮಾಡಿಕೊಂಡು ನಂತರ ಅದಕ್ಕೆ ಪೂಜೆ ಪುನಸ್ಕಾರ ಮಾಡಿಕೊಂಡು ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಇರಿಸಿ ಇಟ್ಕೊಳ್ಬೇಕು. ಮಾರನೇ ದಿವಸ ಬೆಳಗ್ಗೆ ಎದ್ದ ತಕ್ಷಣ ಮೌನವಾಗಿ ಅದಕ್ಕೊಂದು ಅದ್ರ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ಅದಕ್ಕೆ ನಮಸ್ಕಾರ ಮಾಡಿ ಅದರಲ್ಲಿಯೇ ಇಲ್ಲ ಈ 12 ನಾಮಗಳಿಂದ ಗಂಗೆಯನ್ನು ಆಹ್ವಾನ ಮಾಡಿಕೊಳ್ಬೇಕು. ನಂದಿನಿ, ನನ್ನಿ, ಸೀತಾ, ಮಾಲ್ತಿ ಚ ಮಲಾಪಹ, ವಿಷ್ಣು ಪಾದಾಬ್ಜ ಸಂಭೂತ, ಗಂಗಾ ತ್ರಿಪದಗಾಮಿನಿ, ಭಾಗೀರಥಿ, ಭೋಗವತಿ, ಜಾಹ್ನವಿ, ತ್ರಿಸೇಶ್ವರಿ ಅಂಥೇಳಿ ಈ ದ್ವಾದಶೈತಾನಿ ನಾಮಾನಿ, ಈ 12 ನಾಮಗಳಿಂದ ಗಂಗೆಯನ್ನು ಆಹ್ವಾನ ಮಾಡಿಕೊಂಡು ಸ್ನಾನವನ್ನು ಮಾಡಬೇಕು. ಮಾಡಬೇಕಾದ್ರೆ ಸಂಕಲ್ಪ ಮಾಡಿಕೊಳ್ಬೇಕು. ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ದುಃಖದಾರಿದ್ರ್ಯನಾಶಾಯ ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಶ್ರೀ ವಿಷ್ಣು ನಾಮಸ್ಮರಣ ಸಹಿತ ಪ್ರಾತಃಸ್ನಾನಮಹಂ ಕರಿಷ್ಯೆ ಅಂಥೇಳಿ ನಂತರ ಅಲ್ಲಿ ವಿಷ್ಣು ದೇವರ ಸ್ಮರಣೆಯನ್ನು ಮಾಡ್ತಾ ಸ್ನಾನವನ್ನು ಮಾಡಬೇಕು. ನಾಳೆಯ ದಿವಸ ಮಾಧವ ಸ್ಮರಣೆಯನ್ನು ಮಾಡಿ ಸ್ನಾನವನ್ನು ಮಾಡಬೇಕು. ಮಾಧವ ರೂಪಿ ಮಾಘ ಮಾಸದಲ್ಲಿ ಮಾಧವ ಸ್ಮರಣೆಯನ್ನು ಮಾಡ್ತಾ ಸ್ನಾನವನ್ನು ಮಾಡಿದಾಗ ಮಾಡಿದ ದೋಷಗಳೆಲ್ಲವೂ ದೂರ ಆಗ್ತದೆ ಅಂಥೇಳಿ ಶಾಸ್ತ್ರ ಹೇಳ್ತದೆ. ಅದಕ್ಕಾಗಿ ನಾವು ನಾಳೆ ದಿವಸ ಮಾಧವ ಅಂದರೆ ಮೌನವಾಗಿ ಮಾಧವನ ಸ್ಮರಣೆಯನ್ನು ಮಾಡ್ತಾ ಮೌನಿ ಅಮಾವಾಸ್ಯೆ ಸ್ನಾನದ ಗಂಗೆಯನ್ನು ಆಹ್ವಾನ ಮಾಡಿಕೊಂಡು ಮಾಡಬೇಕು. ನಂತರ ನಾಳೆ ದಿವಸ ವಿಶೇಷವಾಗಿ ಕಲಶಗಳನ್ನ ಇಟ್ಟು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ದುಃಖ ದಾರಿದ್ರ್ಯ ಎಲ್ಲವೂ ದೂರವನ್ನು ಮಾಡುವಂಥ ಶ್ರೀ ಮಹಾಲಕ್ಷ್ಮಿಯನ್ನು ಆಕೆಗೆ ಪತಿಯ ಆಯುಷ್ಯಕ್ಕಾಗಿ ಬೇಡ್ಕೊಳ್ಬೇಕು. ಓಂಕಾರ ಪೂರ್ವಿಕೆ ದೇವಿ ಸರ್ವದುಃಖ ನಿವಾರಣೆ ವೇದ ಮಾತಾ ನಮಸ್ತುಭ್ಯಂ ಸೌಭಾಗ್ಯಂಚ ಪ್ರಯಚ್ಛಮೆ ಅಂಥೇಳಿ ಆಕೆಯಲ್ಲಿ ಅನನ್ಯವಾಗಿ ಬೇಡ್ಕೊಂಡು ನಾಳೆ ದಿವಸ ನಾವು ಮಾಡಿದಂಥ ಎಲ್ಲ ಪಾಪಗಳನ್ನು ಕಳೆದು ಮನೆಯಲ್ಲಿ ಸ್ಥಿರವಾಗಿ ನೆಲೆಸು ಅಂಥೇಳಿ ಲಕ್ಷ್ಮಿಯನ್ನು ಈಗಾಗಲೇ ಪೂಜಾ ಸಮಯವನ್ನು ಹೇಳ್ಕೊಟ್ಟೀನಿ. ಆ ಸಮಯದಲ್ಲಿ ಅಕ್ಷತೆಯನ್ನು ಹಾಕಬೇಕು. ಕೆಳಗಡೆ ಒಂದು ಮುಟ್ಟಿಗೆ ಅಕ್ಷತೆಯನ್ನು ಹಾಕಿ ನಾನು ಇಟ್ಟೆಲ್ಲ ಆ ರೀತಿಯಾಗಿ ಕಲಶವನ್ನು ಇಡಬೇಕು. ನಂತರ ತಾಮ್ರದ ಕಲಶ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ಇಲ್ಲ ಅಂದರೆ ಬೆಳ್ಳಿ ಕಲಶವನ್ನಾದರೂ ಇಡ್ಬೋದು. ಎರಡೂ ಕಡೆ ಜೋಡು ದೀಪಗಳನ್ನ ಹಚ್ಬೋದು. 8, 10 ಎಷ್ಟು ದೀಪ ಹಚ್ತಿರೋ ಅಷ್ಟು ಒಳ್ಳೆಯದು. ಈ ರೀತಿಯಾಗಿ ದೀಪವನ್ನು ಹಚ್ಚಿ ಸ್ವಸ್ತಿಕ ಮಂಡಲವನ್ನು ಬರಿಬೇಕು. ಈ ರೀತಿಯಾಗಿ ಬರೆದು ಲಕ್ಷ್ಮಿಯನ್ನು ಆಹ್ವಾನ ಮಾಡಿಕೊಳ್ಬೇಕು. ಸಂಕಲ್ಪಪೂರ್ವಕವಾಗಿ ಲಕ್ಷ್ಮೀ ಪೂಜೆಯನ್ನು ನಾಳೆ ದಿವಸ ವಿಶೇಷವಾಗಿ ಮಾಡೋದ್ರಿಂದ ಸಂಕಷ್ಟಗಳೆಲ್ಲವೂ ದೂರ ಆಗ್ತದಂತ. ಮಾಘ ಮಾಸ ಪ್ರಾರಂಭ ಆಗ್ತದೆ. ಈಗಾಗಲೇ ಯಾರು ಸ್ನಾನವನ್ನು ಹಿಡ್ದಿರಿ, ಮಾಘ ಸ್ನಾನ ಹಿಡ್ದಿರಿ, ಇನ್ನೂ 15 ದಿವಸ ಮಾಘ ಸ್ನಾನ ಹುಣ್ಣಿಮೆಯಿಂದ ಹುಣ್ಣಿಮೆವರೆಗೆ. ಆದರೆ ಈ ಮಾಸ ಪ್ರಾರಂಭ ಆಗೋದು ಮಾಘ ಮಾಸ ಪ್ರತಿಪದ ನಾಳೆಯಿಂದ ಪ್ರಾರಂಭ ಆಗ್ತದೆ. ಅದಕ್ಕಾಗಿ ಇನ್ನು ನಾಳೆ ದಿವಸ ಕತ್ರಿ, ವಾಹನ ಆಗಿರ್ಬೋದು, ಕಬ್ಬಿಣದ ವಸ್ತುಗಳಾಗಿರ್ಬೋದು, ಉಪ್ಪಾಗಿರ್ಬೋದು, ಉಪ್ಪು, ಎಣ್ಣೆ ಇಂತಹ ಪದಾರ್ಥಗಳನ್ನು ಖರೀದಿ ಮಾಡಬಾರ್ದು. ಯಾಕಂದರೆ ಉದ್ದನ್ನು ಖರೀದಿ ಮಾಡಬಾರ್ದು. ಉದ್ದು, ಉದ್ದಿನಬೇಳೆ ಅಮಾವಾಸ್ಯೆ ದಿವಸ, ಯಾಕಂದರೆ ಉದ್ದನ್ನು ರಾಕ್ಷಸ ಅಂತ ಹೇಳ್ತೇವೆ ನಾವು. ಉದ್ದನ್ನು ಹೆಚ್ಚಾಗಿ ನಾವು ಶುಭ ಕಾರ್ಯಗಳಿಗೆ ಬಳಸೋದಿಲ್ಲ, ಪಿತೃಗಳಿಗೆ ಬಳಸ್ತೇವೆ. ಅಮಾವಾಸ್ಯೆ ದಿವಸ ಉದ್ದನ್ನು ಖರೀದಿ ಮಾಡಬಾರ್ದು. ಈ ರೀತಿಯಾಗಿ ಕೆಲವು ವಸ್ತುಗಳನ್ನು ನಾಳೆ ದಿವಸ ಹೆಚ್ಚಾಗಿ ಅಮಾವಾಸ್ಯೆ ದಿವಸ ವಸ್ತ್ರ ಖರೀದಿ ಆಗಲಿ, ಯಾವುದೇ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಯಾಕಂದರೆ ಏಕರಾಶಿಯಲ್ಲಿ ಸೂರ್ಯ ಚಂದ್ರರು ಸ್ಥಿತರಿರ್ತಾರೆ, ಚಂದ್ರಬಲ ಭೂಮಿಗೆ ಇರುವುದಿಲ್ಲ. ಆ ಸಮಯದಲ್ಲಿ ಮಾಡಿದಂಥ ಶುಭ ಕಾರ್ಯಗಳು ಯಾವುದೇ ಯಶಸ್ಸನ್ನು ಕೊಡುವುದಿಲ್ಲ. ಅದಕ್ಕಾಗಿ ಅಮಾವಾಸ್ಯೆ ಕತ್ತಲು ಅಂತ ಹೇಳ್ತಾರೆ. ಭೂಮಿಗೆ ಯಾವುದೇ ಬಲಗಳು ಇರುವುದಿಲ್ಲ. ಅಂತಹ ಸಮಯದಲ್ಲಿ ಪಿತೃಗಳು ಅಂದರೆ ಈ ಮಾಟ, ಮಂತ್ರ, ದೆವ್ವ, ಭೂತ ಈ ರೀತಿಯಾಗಿ ಇಟ್ಟುಕೊಂಡು ಯಾರು ಏನು ಆಟವನ್ನು ಆಡ್ತಿರ್ತಾರೋ ಅಂಥವರಿಗೆ ಬಲ ಜಾಸ್ತಿ ಇರ್ತದೆ. ಬಲ ಭೂಮಿಗೆ ಚಂದ್ರನ ಬಲ ಇರುವುದಿಲ್ಲ. ಅದಕ್ಕಾಗಿ ನಾಳೆ ದಿವಸ ಅಮಾವಾಸ್ಯೆ ದಿವಸ ಯಾವುದೇ ವಸ್ತುಗಳನ್ನು ಖರೀದಿಯಾಗಲಿ ಮಾಡಿದರೆ ಶುಭವನ್ನು ತಂದುಕೊಡುವುದಿಲ್ಲ. ಈ ರೀತಿಯಾಗಿ ಮೌನಿ ಅಮಾವಾಸ್ಯೆ ಬಗ್ಗೆ ಪೂರ್ಣ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.